ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಲೈವ್ ಅಕ್ಕನ ಕತೆಗೆ. ಕತೆ ಕೇಳಕ್ಕೆ ರೆಡಿಯಾಗಿದ್ದೀರಾ? ಸಿಂಪಲಾಗಿ ಹೇಳ್ತೀನಿ, ಏನು ಜಾಸ್ತಿ ಎಳ್ದೆಲ್ಲ ಹೇಳಲ್ಲ ನಿಮಗೆ. ಒಂದು ಊರಲ್ಲಿ 6 ಜನ ಅಕ್ಕಂದಿರು ಇರ್ತಾರೆ. ಆ ಅಕ್ಕಂದಿರಿಗೆ ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ, ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ. 6 ಅಕ್ಕಂದಿರು ಮೀನು ಹಿಡಿಯೋ ಕೆಲಸ ಮಾಡ್ತಾರೆ. ಅದರಲ್ಲಿ ಬೆಳಗ್ಗೆ ಬೇಗ ಎದ್ದು ಒಂದು ಅಕ್ಕ ಓಡೋಗಿ ಬಲೆ ತಗೊಂಡು ಸಮುದ್ರದಲ್ಲಿ ಹಾಕ್ತಾರೆ ಮೀನು ಹಿಡಿಯೋಣ ಅಂತ. ಮೀನು ಸಂಜೆವರೆಗೂ ತುಂಬ ಮೀನು ಸಿಕ್ಬಿಟ್ಟಿರುತ್ತೆ. ಯಾರಿಗೂ ಹೇಳ್ಬಾರ್ದಂತ ಚೆನ್ನಾಗಿ ಹಿಡಿದ್ಬಿಟ್ಟು ಬಲೆನ ಅಲ್ಲೇ ಇಟ್ಬಿಟ್ಟು ಹೋಗಿರ್ತಾರೆ. ರಾತ್ರಿ ಹೋಗಿ ಮನೇಲಿ ಮಲ್ಕೊಂಡು ಬೆಳಗ್ಗೆ ಬಂದು ನೋಡೋಷ್ಟರಲ್ಲಿ ಬಲೆಯಲ್ಲಿ ಒಂದು ಮೀನಿರಲ್ಲ. ಬೇಜಾರಾಗಿ ಕೂತಿರ್ತಾರೆ. ಅವಾಗ ಎರಡನೇ ಅಕ್ಕ ಎಂಟ್ರಿ ಕೊಡ್ತಾರೆ. ಯಾಕೆ ಬೇಜಾರಾಗಿದೆಯಾ ಅಕ್ಕಯ್ಯ ಅಂತ. ನೋಡಕ್ಕಯ್ಯ, ಈ ಥರ ಬಲೆಯಲ್ಲಿ ಮೀನೇ ಸಿಕ್ಕಿಲ್ಲ, ಸಿಕ್ಕಿದ ಮೀನೆಲ್ಲ ಹೊಂಟೋಯ್ತು, ಏನಾಯಿತು ಪ್ರಾಬ್ಲಮ್ ಗೊತ್ತಾಗ್ತಾ ಇಲ್ಲ ಅಂತ ಒಂದು ಅಕ್ಕಯ್ಯ ಹತ್ಕೊಂಡು ಕೂತ್ಕೊಂಡಿರ್ತಾರೆ. ಅದಕ್ಕೆ ಮಂಕೆ, ಏನು ಪ್ರಾಬ್ಲಮ್ ಹೇಳು, ನಾನು ಸರಿ ಮಾಡ್ತೀನಿ ನಿನಗೆ, ನಾನಿದ್ದೀನಿ ನಿನ್ನ ಹಿಂದೆ, ನಾನಿದ್ದೀನಿ ಅಂತಾರೆ. ಅವಾಗ ಅಕ್ಕಯ್ಯ, ಈ ಥರ ನಿಮ್ಗಿಂತ ಫಸ್ಟ್ ಬಂದು ನಾನು ಮೀನು ಹಿಡಿಯೋಣ ಅನ್ಕಂಡೆ, ಸಂಜೆ ಎಲ್ಲ ಮೀನು ಸಿಕ್ತು, ಬೆಳಗ್ಗೆ ಬಂದು ನೋಡ್ತೀನಿ ಮೀನು ಇಲ್ಲೇ ಬಲೆಲೇ ಇಲ್ಲ. ಹೌದಾ, ಈ ಥರ ಆಗ್ಬಾರ್ದಲ್ಲ, ಬಲೆ ಯಾವ ಕಡೆ ಹಾಕ್ದೆ ನೀನು, ಎಡಗಡೆ ಹಾಕ್ದ ಹೆಂಗೆ ಬಲಗಡೆ ಹಾಕ್ದ? ಅಕ್ಕ ನಾನು ಎಡಗಡೆ ಹಾಕ್ದೆ ಅಕ್ಕ ಬಲೆ ಅಂತ. ಅಯ್ಯೋ ಮಂಕೆ, ನೀನು ಮಾಡೋದು ತಪ್ಪು, ಅಲ್ಲಿಂದಾನೇ ಬಲೆನ ಬಲಗಡೆ ಹಾಕಬೇಕು ಅಂತಾರೆ. ಹೌದಾ ಅಕ್ಕ, ಒಂಚೂರು ಕಲರಲ್ಲಿ ನೀನು ನನಗಿಂತ ಜಾಸ್ತಿ ಇದೆಯಾ, ನೀನು ಹೇಳಿದ್ರೆ ಸರಿಯಾಗಿರುತ್ತೆ ಅಂತ. ಆಯ್ತಕ್ಕ ಅಂತ ಬಲಗಡೆ ಬಲೆ ಹಾಕ್ಬಿಟ್ಟು ಇಬ್ಬರು ಕೂತ್ಕೊಂಡು ಸಂಜೆವರೆಗೂ ಒಳ್ಳೆ ಮೀನು ಹಿಡಿತಾರೆ. ಒಳ್ಳೆ ಮೀನು ಹಿಡಿದಾದ್ಮೇಲೆ ಫುಲ್ ಖುಷಿಲಿ ಹೋಗ್ಬಿಟ್ಟು ರಾತ್ರಿ ಹೋಗಿ ಮಲ್ಕೊಂಡು ನಾಳೆ ಇನ್ನೂ ಜಾಸ್ತಿ ಮೀನು ಹಿಡಿಬೇಕಂತ ಬೆಳಗ್ಗೆ ಬಂದು ಸಮುದ್ರ ಹತ್ರ ನೋಡ್ತಾರೆ. ನೋಡಿದ್ರೆ ಬಲೆಯಲ್ಲಿ ಒಂದು ಮೀನಿರಲ್ಲ. ಇಬ್ಬರು ಬೇಜಾರಾಗಿ ಕೂತಿರ್ತಾರೆ ಏನು ಮಾಡೋದು ಅಂತ. ಆವಾಗ ಫೀಲ್ಡ್ಗೆ ಮೂರ್ನಾಲ್ಕ ಎಂಟ್ರಿ ಕೊಡ್ತಾರೆ. ಯಾಕ್ರೆ ಸಪ್ಪಗಿದ್ದೀರಾ ಇಬ್ಬರು, ಏನಾಯಿತು ಅಂತ. ಅಕ್ಕ ನೋಡಕ್ಕ, ಎಡಗಡೆ ಹಾಕಿದ್ವಿ ಬಲೆ, ಬಲಗಡೆ ಹಾಕಿದ್ವಿ, ಮೀನು ಸಿಗುತ್ತೆ, ಬೆಳಗ್ಗೆ ಬಂದು ನೋಡೋಷ್ಟ್ರಲ್ಲಿ ಎಲ್ಲ ಹೊಂಟೋಯ್ತೆ, ಏನಕ್ಕ ಪ್ರಾಬ್ಲಮ್ಮು ಅಂತ ಕೇಳ್ತಾರೆ. ಅವಾಗ ಮೂರನೇ ಅಕ್ಕ ಹೇಳ್ತಾರೆ, ಎಡಗಡೆನೂ ಆಗ್ಬಾರ್ದು ಬಲಗಡೆನೂ ಆಗ್ಬಾರ್ದು, ಸೆಂಟ್ರಲ್ ಆಗ್ಬೇಕು ಬಲೆ ಅಂತ. ಹೌದಕ್ಕ, ಒಂಚೂರು ನಮ್ಗಿಂತ ನೀನು ಜಾಸ್ತಿ ಓದಿದ್ಯಾ, ನೀನು ಹೇಳಿದ್ರೆ ಒಂದು ಸತ್ಯ ಇರುತ್ತೆ ಅಂತಾರೆ. ಓ ಹೌದು, ನನ್ನ ನಂಬಿ ನಾನಿದ್ದೀನಿ ನಿಮ್ಮ ಹಿಂದೆ ಅಂತ ಅವರು 3 ಜನ ಮತ್ತೆ ಮೀನು ಹಿಡಿಯೋಕೆ ಹೋಯ್ತಾರೆ. ಮತ್ತೆ ತುಂಬ ಸಾಯಂಕಾಲ ಫುಲ್ಲು ಮೀನು ಸಿಕ್ಬಿಡುತ್ತೆ ಅವ್ರಿಗೆ, ಫುಲ್ ಖುಷಿ ಆಗ್ಬಿಡ್ತಾರೆ. ಮತ್ತೆ ರಾತ್ರಿ ಹೋಗಿ ಮಲ್ಕೊಂಡು ಬೆಳಗ್ಗೆ ಬಂದು ನೋಡ್ತಾರೆ, ಮತ್ತೆ ಬಲೆಯಲ್ಲಿ ಮೀನೇ ಇರಲ್ಲ. ಆವಾಗಲ ನಾಲ್ಕನೇ ಅಕ್ಕ ಎಂಟ್ರಿ ಕೊಡ್ತಾರೆ. ನಾಲ್ಕನೇ ಅಕ್ಕ ಎಂಟ್ರಿ ಕೊಟ್ಬಿಟ್ಟು, ಯಾಕ್ರೆ ಏನು 3 ಜನ ಕಿತ್ಲಾಡ್ತಾ ಇದ್ದೀರಾ ಅಂತ. ನೋಡಕ್ಕ, ಎಡಗಡೆ ಹಾಕಿದ್ವಿ, ಬಲಗಡೆ ಹಾಕಿದ್ವಿ, ಸೆಂಟ್ರಾಗ ಹಾಕಿದ್ವಿ, ಯಾವ ಕಡೆನೂ ಮೀನುಗಳು ನಿಲ್ತಾ ಇಲ್ಲ, ಏನು ಪ್ರಾಬ್ಲಮ್ ಅಕ್ಕ ನೀವೇ ಹೇಳಿ ಅಂತ. ಅಯ್ಯೋ ಮಂಕೆಗಳೇ, ನೀವು ಯಾವುದ್ರಲ್ಲಿ ಮೀನನ್ನ ಹಿಡಿದ್ರಿ ಅಂತ ಕೇಳ್ತಾರೆ. ಅವಾಗ 3 ಅಕ್ಕ ಹೇಳಿದ್ರು, ಅಕ್ಕ ನಾವು ಬಲೆಲೇ ಮೀನು ಹಿಡಿದು ಅಂತ ಹೇಳ್ತಾರೆ. ಅದ್ರಿಗೆ ನಾಲ್ಕನೇ ಅಕ್ಕ ಏನು ಹೇಳ್ತಾರೆ ಗೊತ್ತಾ? ಅಯ್ಯೋ ಕೋತಿಗಳೇ, ಮೀನನ್ನ ಬಲೆಲಿ ಹಿಡಿಬಾರ್ದು, ಬಾಣ್ಲಿಲಿ ಹಿಡಿಬೇಕು ಅಂತಾರೆ. ಹೌದಾ ಅಕ್ಕ, ಬಾಣ್ಲಿಲಿ ಹಿಡಿಯೋದ, ಇದು ಒಂದು ಹೊಸ ಥರ ಐಡಿಯಾ ಚೆನ್ನಾಗಿದೆಯಲ್ಲ ಅಂತ. ನಡ್ರಕ್ಕ, ನೀವು ಹೇಳಿದ್ರೆ ಸರಿಯಾಗಿರುತ್ತೆ, ಬೇಗ ಬೇಗ ಬಿರ್ಬಿರ್ನ ನಡ್ರಿ, ಹೋಗಿ ನಾವು ಮೀನು ಹಿಡಿಯೋಣ, ನಮ್ಮ ಮನೇಲಿ ಕೆಲಸಗಳು ಜಾಸ್ತಿ ಇದೆ, ಫಸ್ಟ್ ಕೆಲಸ ಮಾಡೋಣ, ಫಸ್ಟ್ ಮೀನು ಹಿಡಿಯೋಣ ಅಂತ ಹೋಗ್ತಾರೆ. ಹೋಗ್ಬಿಟ್ಟು 4 ಜನನೂ ಕೂತ್ಕೊಂಡು ಮೀನು ಹಿಡಿಯೋಕೆ ಶುರು ಮಾಡ್ತಾರೆ.
ಮತ್ತೆ ಸಾಯಂಕಾಲ ಫುಲ್ ಮೀನು ತುಂಬುತ್ತೆ ಬಲೆಯಲ್ಲಿ ಬಾಣ್ಲಿಲೆಲ್ಲ, ಫುಲ್ ಖುಷಿಲಿ ಇರ್ತಾರೆ. ಆಮೇಲೆ ಇಲ್ಲೇ ಬಲೆ ಇಟ್ಬಿಟ್ಟು ಹೋಗ್ತಾರೆ. ಮತ್ತೆ ರಾತ್ರಿ ಆಗುತ್ತೆ, ಮತ್ತೆ ಬೆಳಗ್ಗೆ ಆಗುತ್ತೆ. ಮತ್ತೆ ಬೆಳಗ್ಗೆ ಬಂದಾದ್ಮೇಲೆ ನೋಡಿದ್ರೆ ಬಲೆಲಿ ಒಂದು ಮೀನಿರಲ್ಲ, ಬಲೆಲೂ ಇರಲ್ಲ, ಬಾಣ್ಲಿಲೂ ಇರಲ್ಲ. ನಾಲ್ಕು ಜನ ಅಕ್ಕ ಸೇರ್ಕೊಂಡು ಇನ್ನೂ ಜೋರಾಗಿ ಜಗಳ ಮಾಡೋದು ಶುರು ಮಾಡಿಬಿಡ್ತಾರೆ. ಏನಾಯಿತು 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 ಅಂತ. ಮತ್ತೆ ಫೀಲ್ಡ್ಗೆ ಐದನೇ ಅಕ್ಕ ಎಂಟ್ರಿ ಕೊಡ್ತಾರೆ. ಐದನೇ ಅಕ್ಕ ಎಂಟ್ರಿ ಕೊಟ್ಬಿಟ್ಟು ಏನೋ ದೊಡ್ಡದಾಗಿ ಸಮಸ್ಯೆ ಆಗಿದೆ ಅಂತ ನಾನು ಸರಿ ಮಾಡ್ತೀನಿ ನಿಮಗೆ, ಹೇಳಿ ನನ್ನ ಹತ್ರ ಅಂತ ಬರ್ತಾರೆ. ಆವಾಗ ಏನಾಗುತ್ತಂದರೆ ನಾಲ್ಕು ಅಕ್ಕ ಸೇರಿ ಐದನೇ ಅಕ್ಕಗೆ ಹೇಳ್ತಾರೆ, ಈ ಥರ ಬಲೆಲಿ ಬಾಣ್ಲಿಲಿ ಮೀನು ಹಿಡಿತಾ ಇದ್ದೀವಿ, ಯಾವುದ್ರಲ್ಲೂ ಸಿಗ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಗಿರ್ಬೇಕಕ್ಕ ಅಂತ. ಆವಾಗ ಇಷ್ಟೇನಾ ಸಣ್ಣ ಪ್ರಾಬ್ಲಮ್ಮು, ನಾನಿದ್ದೀನಿ ಭಯ ಬೀಳಬೇಡಿ ಅಂತ ಹೇಳಿ, ನೀವು ಬಲೆ ಮೀನನ್ನ ಬಲೆಲೂ ಹಿಡಿಬಾರ್ದು, ಬಾಣ್ಲಿಲೂ ಹಿಡಿಬಾರ್ದು, ಜಗ್ಗಲ್ಲಿ ಹಿಡಿಬೇಕು ಅಂತಾರೆ ಐದನೇ ಅಕ್ಕ. ಅಕ್ಕ ಇದು ಇನ್ನೂ ತುಂಬ ಹೊಸ್ದಾಗಿದೆಯಲ್ಲ ಅಂತ ಒಂದ್ಸಲ ಟ್ರೈ ಮಾಡೇ ಬಿಡವ ನಡಿಯಕ್ಕ ಅಂತ ಕರ್ಕೊಂಡೋಗ್ತಾರೆ. ಕರ್ಕೊಂಡೋದ್ಮೇಲೆ ಒಬ್ಬರು ಬಲೆಯಲ್ಲಿ ಹಿಡಿಯೋದೇನೋ, ಒಬ್ಬರು ಬಾಂಡಿಲಿ ಹಿಡಿಯೋದೇನೋ, ಒಬ್ಬರು ಜಗ್ಗಲ್ಲಿ ಹಿಡಿಯೋದೇನೋ, ಫುಲ್ ಶ್ರಮ ಬೀಳ್ತಾರೆ, ತುಂಬ ಶ್ರಮ ಬೀಳ್ತಾರೆ, ಕಷ್ಟ ಬೀಳ್ತಾರೆ. ಆವತ್ತು ಸಂಜೆ ಮತ್ತೆ ತುಂಬ ಮೀನು, ಒಂದಕ್ಕೆರಡು ಮೀನು ಸಿಕ್ಕಿರುತ್ತೆ, ಫುಲ್ಲು ಖುಷಿಲಿ ಹೋಯ್ತಾರೆ. ಮತ್ತೆ ಬಲೆನ ಬಾಣ್ಲಿನ ಜಗ್ನ ಅಲ್ಲೇ ಇಟ್ಬಿಟ್ಟು ಮನೇಲಿ ಮಲ್ಕೊಂಡು ಬೆಳಗ್ಗೆ ಬಂದು ನೋಡೋಣ ಮೀನು ಇರುತ್ತಾ ಇಲ್ವಾ ಅಂತ ಚೆಕ್ ಮಾಡೋಣ ಅಂತ ಒಂದ್ಸಲ ನೋಡ್ತಾರೆ. ಮತ್ತೆ ಬೆಳಗ್ಗೆ ಬಂದು ಚೆಕ್ ಮಾಡ್ತಾರೆ, ಬಲೆಲೂ ಇರಲ್ಲ, ಬಾಣ್ಲಿಲೂ ಇರಲ್ಲ, ಜಗ್ಗಲ್ಲೂ ಇರಲ್ಲ. ಅವಾಗೇನು ಈ ಥರ ಆಗ್ತಾ ಇದೆ ಅಂತ ತುಂಬ ತಲೆ ಕೆಟ್ಟೋಗ್ಬಿಡುತ್ತೆ. ಆವಾಗ ಫೀಲ್ಡ್ಗೆ ಆರನೇ ಅಕ್ಕ ಎಂಟ್ರಿ ಕೊಡ್ತಾರೆ. ಏನಾಗ್ತಾ ಇದೆ ನಿಮಗೆ ಇಲ್ಲಿ ಅಂತ ಕೇಳ್ತಾರೆ. ಆವಾಗ ಏನು ಕೇಳಿದಾಗ, ಅಕ್ಕವು ನೋಡಕ್ಕ ಬಲೆಲೂ ಹಾಕಿದ್ದಾಯ್ತು, ಬಾಣ್ಲಿಲೂ ಹಾಕಿದ್ದಾಯ್ತು, ಜಗ್ಗಲ್ಲೂ ಹಾಕಿದ್ದಾಯ್ತು, ಯಾವ್ದ್ರಾಗ ಸಿಗ್ತಾ ಇಲ್ಲ, ನಮ್ಗೇನೋ ದೃಷ್ಟಿ ಆಗ್ಬಿಟ್ಟಿದೆ ಅಕ್ಕ ಅಂತ. ಹೌದು ಕಣ್ರೆ, ಇದು ಹೇಳೋಕ್ಕೆ ನಾನು ಬಂದಿದ್ದೀನಿ ನಿಮಗೆ, ನಾನು ಹೇಳೋ ಮಾತು ಕೇಳಿ, ಇವ್ರ ಮಾತು ಕೇಳಬೇಡಿ, ಅವ್ರ ಮಾತು ಕೇಳಬೇಡಿ, ನಾನು ಒಬ್ಳ ಮಾತು ಕೇಳಿ ನೀವು ಜೀವನದಲ್ಲಿ ಟಾಪ್ ಕರ್ಕೊಂಡು ಹೋಯ್ತೀನಿ, ನೀವೆಲ್ಲಿ ಹೋಯ್ತೀರಾ ನಿಮಗೆ ಗೊತ್ತಿಲ್ಲ, ಆ ಜಾಗಕ್ಕೆ ಕರ್ಕೊಂಡು ಹೋಯ್ತೀನಿ ಅಂತಾರೆ. ಆಮೇಲೆ ಹೌದಾ ಅಕ್ಕ, ಏನಕ್ಕ ಇಷ್ಟು ಕಾನ್ಫಿಡೆನ್ಸ್ ಅಂತ ಮಾತಾಡ್ತಾ ಇದೆಯಾ, ಇವತ್ತೇನಾದರೂ ಸಿಕ್ತಾಕ ಏನಾದರೂ ಅಂತ ಕೇಳ್ತಾರೆ ಐದು ಜನನು. ಏನು ಸಿಕ್ಕಿಲ್ಲ, ನಾನು ಹೇಳೋ ಒಂದು ಮಂತ್ರನ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಇದು ಹೇಳ್ತಾ ಇರ್ರಿ, ಬದುಕಿರೋ ಮೀನು ನಿಮ್ಗೆ ಬುಟ್ಟಿಲ್ ಬಂದು ತಾನಾಗಿ ಬೀಳುತ್ತೆ ಅಂತ. ಹೌದೇನಕ್ಕ ಅಂತ ಐದು ಜನನು ಆ ಅಕ್ಕ ನಂಬಿಡ್ತಾರೆ ಆರನೇ ಅಕ್ಕನ. ಆರನೇ ಅಕ್ಕ ನಂಬಿಟ್ಟು, ಓ ಆರನೇ ಅಕ್ಕ ಫುಲ್ ಖುಷಿ ಆಗ್ಬಿಟ್ಟಿರ್ತಾರೆ, ನಮ್ಮನ್ನ ನಂಬಿಟ್ಟಿದಾರಲ್ಲ ಅಂತ. ಆಮೇಲೆ ಆ ಮಂತ್ರ ಯಾವ್ದಕ್ಕ ಹೇಳು ಅಂತ ಐದು ಜನನ ಕೇಳ್ತಾರೆ. ಆ ಮಂತ್ರ ಬಂದು ನಾನು ಹೇಳಿರೋ ಥರ 3 ಟೈಮ್ ಹೇಳ್ಬೇಕು ನೀವು ಅಂತ ಹೇಳ್ತಾರೆ. ಹೌದಕ್ಕ, ನೀನು ಹೇಳ್ದಂಗೆ ನಾವು ಹೇಳ್ತೀವಿ ಅಂತ ಹೇಳ್ತಾರೆ ಅವರು. ಆ ಮಂತ್ರ ಏನಂದರೆ, ಸೂಪರ್ ಸಪೋರ್ಟ್ ಸೂಪರ್ ಸಪೋರ್ಟ್ ಅಂತ ಹೇಳ್ಕೊಂಡು ನಾನು ಹಿಂದೆನೇ ಬನ್ನಿ, ನಿಮಗೆ ಮೀನಲ್ಲ ಬೇರೆನೇ ಸಿಗುತ್ತೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. 5 ಜನ ಅಕ್ಕ ಸೇರಿ ಆರನೇ ಅಕ್ಕ ಹಿಂದೆ ಹೋಗ್ತಾ ಇರ್ತಾರೆ, ಸೂಪರ್ ಸಪೋರ್ಟ್ ಸೂಪರ್ ಸಪೋರ್ಟ್ ಅಂತ ಹೇಳ್ಕೊಂಡು. ಆವಾಗ ಆರನೇ ಅಕ್ಕ ಎಲ್ಲರನ್ನ ಕರ್ಕೊಂಡೋಗಿ ಗೋವಿಂದ ಗೋವಿಂದ ಫಿಲಿಮ್ ಅಂತ ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿಗೆ ಈ ಕತೆ ಮುಗಿಸ್ತಾ ಇದ್ದೀನಿ. ಇದರಿಂದ ನಿಮ್ಗೇನು ಅರ್ಥ ಆಗಿದೆ ದಯವಿಟ್ಟು ಹೇಳಿ. ಆಮೇಲೆ ನೀವು ಏನು ತಿಳ್ಕೊಂಡ್ರಿ ಈ ಕಥೆಯಲ್ಲಿ ಅಂತ ಹೇಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆರನೇ ಅಕ್ಕ ಗೋವಿಂದ ಗೋವಿಂದ ಅಂತ ಫಿಲಿಮ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಆರನೇ ಅಕ್ಕಗೆ ಗೊತ್ತಾಗುತ್ತೆ. ಭಾಗ 2 ಮಾಡೋಣ ಅಂತ ಇದ್ದೀನಿ. ಮತ್ತು ನನ್ನ ಈ ವಿಡಿಯೋಲಿ ಏನು ಸಣ್ಣ ತಪ್ಪುಗಳಿದ್ರೆ ದಯವಿಟ್ಟು ಹೇಳಿ. ನಿಮ್ಮ ಕೊನೆಯ ತಮ್ಮನಾಗಿ ಕೇಳಿಕೊಳ್ಳುತ್ತಿದ್ದೇನೆ. ನಿಮಗಿಷ್ಟವಾದಲ್ಲಿ ಈ ಕತೆ ಒಂದು ಲೈಕ್ ಕೊಡಿ, ಒಂದು subscribe ಕೊಡಿ, ಒಂದು ಶೇರ್ ಮಾಡಿ. ಈ ಕತೆ ಇಷ್ಟ ಆಗಿಲ್ಲ ಅಂದಲ್ಲಿ ನನ್ನ ಕಮೆಂಟ್ ಬಾಕ್ಸ್ ಓಪನ್ ಇದೆ, ದಯವಿಟ್ಟು ಬೈಯಂಗಿದ್ರೆ ಬೈದ್ಬಿಟ್ಟು ಹೋಗ್ಬಿಡಿ. ಏನು ದೊಡ್ಡ ವಿಷಯ ಅಲ್ಲ, ನನಗೆ ಖುಷಿನೇ. ಆದರೆ ಎಲ್ಲದಕ್ಕೂ ಒಂದು ಮುಂಚೆ ಒಂದು ಹೇಳ್ತಾ ಇದ್ದೀನಿ, ನನ್ನ ವೀಡಿಯೋ ನೋಡೋಕ್ಕೂ ಮುಂಚೆ ನಿಮ್ಮ ಚಾನಲ್ ಕೆಲಸ ಮಾಡಿ ಅಷ್ಟೇ, ದುಡಿಮೆನೇ ದೇವರು ಅಂತ ಹೇಳ್ತಾ ಈ ಕತೆನ ಮುಗಿಸ್ತಾ ಇದ್ದೀನಿ. ಯಾಕೋ ಎಲ್ಲರಿಗೂ ಹೋಗ್ಬಿಟ್ಟು ಬರ್ತೀನಕ್ಕೋ, ಲೈವ್ ಅಕ್ಕೋ.